ಎಲ್ಲಿದ್ದಿ?
ಏಕೆ?
ನಾ ಕೇಳ್ದೆ ಬಾ ಮನೆಗೆ ಅಂತ.
ಏ, ಇಲ್ಲ ಬಿಡು, ನಾನು ಊರಲ್ಲೇ ಇದೀನಿ ಕಂದ.
ಊರಲ್ಲಿದ್ಯಾ?
ಹಾ.
ಅವಳು ಪಾರ್ವತಿ?
ಅವಳು ಗೊತ್ತಿಲ್ಲಪ್ಪ, ಅವಳನ್ನೇ ಕೇಳ್ಬೇಕು.
ಅವಳ ಜೊತೆನೇ ಇದ್ದಿಲ್ಲ ಮನೆ ಮಾಡ್ಕೊಂಡು.
ನಿನ್ಗೆ ಯಾರು ಹೇಳಿದ್ರು?
ನಿಮ್ಮಿಬ್ರು ನೋಡಿದೀನಿ ನಾನು, ನೀವ್ ಎಲ್ಲಿದ್ದೀರಿ ಅಂತ ಗೊತ್ತು ನಂಗೆ.
ನಿಂಗ್ ಬಾರಿ ಗೊತ್ತು ಬಿಡು, ನಿಂಗ್ ಗೊತ್ತಿಲ್ದೋದೇನು.
ಕೆಂಗೇರಿಯಲ್ಲಿ ಎಲ್ಲಿ ರೂಮ್ ಮಾಡ್ಕೊಂಡಿದ್ರಿ ಫಸ್ಟು?
ನಾನು ಇದು ಎಂ ಜಿ ರೋಡಲ್ಲಿ ನಾನು ಮಾಡಿದ್ದು ರೂಮ್ ಕೆಂಗೇರಿಲ್ಲ.
ಐ.
ಹಾ.
ಅವಳು?
ಅವಳು ಎಂ ಜಿ ರೋಡಲ್ಲೇ ಇದ್ಲು.
ಅವಳ ಆಫೀಸಲ್ಲಿ ಯಾರ್ಯಾರ ಕೆಲಸ ಮಾಡ್ತಾವಳೆ?
ನನ್ಗೆ ಹೆಂಗ್ ಗೊತ್ತದು?
ಮದ್ವೆ ಆದ್ಲಂತಲ್ಲ?
ನನಗ್ ಗೊತ್ತಿಲ್ಲಪ್ಪ, ಅವಳನ್ನೇ ಕೇಳ್ಬೇಕು ತಾನೆ. ನೀನ್ ಬಂದ್ ನನ್ ಕೇಳಿದ್ರೆ?
ನಂಬರ್ ಕಳ್ಸು ಮತ್ತೆ.
ನಾನೇ ಕಳ್ಸ್ತಾನ.
ಹಾ?
ನಾನೇ ಕಳ್ಸ್ತಾನ ಅವಳ ನಂಬರ.
ನಿಮ್ಮ ಅಕ್ಕ ಅಲ್ವಾ?
ನಮ್ಮ ಅಕ್ಕ ಆಗ್ಬಿಟ್ರೆ ಕಂಡವ್ರಿಗೆಲ್ಲ ಕೊಡಕದ ನಂಬರ.
ನಂಗೂ ತಂಗಿ ಅಲ್ವಾ?
ತಂಗಿ ಅಂತ ನಮ್ಗೂ ನಿಮ್ಗೆ ಏನ್ ಸಂಬಂಧ ತಂಗಿ ಅಂತ ಹೇಳಕ್ಕೆ?
ಹಾ?
ನನ್ಗೂ ನಿಂಗೆ ಏನ್ ಸಂಬಂಧ ತಂಗಿ ಅಂತ ಹೇಳಕ್ಕೆ?
ಮತ್ತೆ ಅವಳು ಯಾವಳೋ ಬೇವರ್ಸಿ ಮುಂಡೆ ರಂಜಿ ಅನ್ನೋಳು ಓಡೋದಾಗ ನಾವು ಕಿಡ್ನಾಪ್ ಮಾಡ್ಸಿದೀವಿ ಅಂತ ಹೇಳಿದ್ರಂತೆ ನೀನು ನಿಮ್ ಚಿಕ್ಕಪ್ಪನವೇ?
ನಿನ್ಗೆ ಯಾರು ಹೇಳ್ದಾರಂಗೆ?
ನಿಮ್ ಚಿಕ್ಕಪ್ಪನೇ ಫೋನ್ ಮಾಡಿದ್ನಲ್ಲ ನಂಗೆ.
ನಮ್ ಚಿಕ್ಕಪ್ಪ ಬಿಡ್ರಿ, ಅವ್ರನ್ನೂ ಕೇಳ್ಕಿಲ್ಲ, ನಾನೇ ಕೇಳ್ತದೆ.
ಏನು ಸಂಬಂಧ ಇಲ್ಲ ಅಂದ್ಮೇಲೆ ಮತ್ತೆ ಯಾಕೆ ಫೋನ್ ಎತ್ತದೆ ನಂದ? ಯಾಕೆ ವಾಪಸ್ ಫೋನ್ ಮಾಡಿದ್ದಿ ಈಗ?
ಯಾರ್ ನಿಂದ ಯಾರ್ ಫೋನ್ ಐತೆ? ಯಾರ್ದೋ ಅನ್ನೋ ನಂಬರ್ ಬಂತು, ಯಾರ್ದೋ ನೋಡೋಣ ಅಂತ ಎತ್ತೆ.
ಮತ್ತೆ ಯಾಕಪ್ಪ ಫೋನ್ ಮಾಡಿದೆ ಅನ್ನೋ ನಂಬರ್ಗೆ?
ನಿಂದು ಅಂತ ಯಾರು ಬರುತ್ತೆ?
ಹೆಂಗ್ ಎಣ್ಣೆ ಐಕ್ಳುಗಳು ಫೋನ್ ಮಾಡ್ತವೆ ಅಂತ ಮಾಡ್ತೀಯಾ?
ಹ್ಞೂ, ನಂಗೆ ಎಣ್ಣೆ ಐಕ್ಳುಗಾರ ಮಾಡ್ತಾರೆ, ಯಾರು ಮಾಡ್ತಾರೆ, ನಿನ್ಗೆ ಹಾಕದು?
ಎಷ್ಟ್ ಜನ ಎಣ್ಣೆ ಐಕ್ಳಿಗೆ ಫೋನ್ ಮಾಡ್ಕೊಂಡು ಪಟಾಯಿಸಿದಿ?
ನೀನ್ ನಿನ್ನ ಆಡ್ ನೀನ್ ನನ್ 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 ನನ್ಕಿಂತ ಎಷ್ಟ್ ಆಟ ಆಡಿದಿ ಅದ್ ನೀನ್ ಮೊದ್ಲು ಹೇಳು. ನೀನ್ ನನ್ಗೆ ಹೇಳಕ್ ಬರ್ಬೇಡ, ನೀನ್ ನನ್ನವ ನೀನು.
ನಾನ್ ಬಸ್ಸು ಒಂದ್ ಜನ ಆಟ ಆಡಿದ್ದೀನ?
ಹಾ, ಮತ್ ಗೊತ್ತು ತಾನೆ ಅದೇನ್ ಮಾತ್.
ನಾನು ನಾಗಶ್ರೀ ಜೊತೆ ಆಟ ಆಡಿದ್ದೀನಿ.
ಹಾ.
ಆಮೇಲೆ ಮೈಸೂರಲ್ಲಿ ಒಂದಷ್ಟು ಜನ ಆಟ ಆಡಿದ್ದೀನಿ.
ನನಗ್ ಗೊತ್ ನೀನ್ ಎಂತವನು ಅಂತ ಕಂದ್ಬಿಡು.
ಆಮೇಲೆ ಇದು ಊತ್ನಳ್ಳಿದ ಒಂದಷ್ಟು ಜನ ಜೊತೆ ಆಟ ಆಡಿದ್ದೀನಿ.
ಅದ್ರಲ್ಲೇನು ಆಟ ಆಡ್ದಾನೆ ನೀನ್ ಆಟ ಆಡಿರ್ತಿ ಬಿಡು.
ಮತ್ತೆ ನೀನೇನ್ ಕಮ್ಮಿಯಾ? ನೀನ್ ಮೆಕ್ಯಾನಿಕಲ್ ಇಂಜಿನಿಯರ್ ರಾಯಲ್ ಮೆಕ್ ಅಂತ ಫುಲ್ ಶೋಕಿಗಳು ಮಾಡ್ಕೊಂಡು ಕ್ಯಾರ್ ಪಡೋದು ಎಷ್ಟು ಜನ ಆಟ ಆಡಿದಿ ಗೊತ್ತಿಲ್ಲ ನಂಗೇನು.
ವಾ, ನಾನ್ ಸೋಕೆ ಮಾಡಕ್ ನೀನ್ ದುಡ್ಡು ಗಿಡ್ ಕೊಡ್ತಿದ್ದ?
ಇಲ್ಲ.
ನನ್ ಸೋಕೆ ನನ್ ಇಷ್ಟ, ನಮ್ಮ ಅಪ್ಪನ್ ದುಡ್ಡು ನಮ್ಮ ಅಮ್ಮನ್ ದುಡ್ಡು, ನೀನೇ ದುಡ್ಡು.
ಅಲ್ವಾ?
ಹಾ.
ಮತ್ತೆ ಈಗ ನೀನೇ ನಿಮ್ಮ ಅಕ್ಕನ ನಂಬರ್ ಕೊಡಕ್ಕೆ ದುಡ್ಡು ಕೊಡ್ಬೇಕಾ? ಕೊಡು ಮತ್ತೆ.
ಏ, ನಾನ್ ಯಾಕೋ ನಿಂಗ್ ಕೊಡೋಣ?
ಹ್ಮ್.
ದೊಡ್ಡದಾಗಿ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ತಿ.
ಹ್ಮ್.
ಪ್ರೈವಸಿ ಆರ್ಟಿಕಲ್ ಟ್ವೆಂಟಿ ಒನ್ ಓದಿಲ್ಲ ಇನ್ನು?
ಹ್ಮ್. ಏನಪ್ಪಾ?
ಆರ್ಟಿಕಲ್ ಟ್ವೆಂಟಿ ಒನ್ ಓದಿಲ್ವಾ? ರೈಟ್ ಟು ಪ್ರೈವಸಿ ಹಂಗೆಲ್ಲ ಯಾರಿಗೂ ಕೊಡಂಗಿಲ್ಲ, ನಮ್ ಪ್ರೈವಸಿ ಅದು ನಮ್.
ಏ, ಯಾವ ಪ್ರೈವೇಸಿ? ಅವನು ರಮೇಶ್ ಜಾರಕಿಹೊಳಿಗೂ ವಿಡಿಯೋನೇ ಡಿ ಕೆ ಶಿವಕುಮಾರ್ ಲೀಕ್ ಮಾಡ್ದ, ಅದ್ಯಾವ ಪ್ರೈವೇಸಿ ಇದು?
ನನಗ್ ಗೊತ್ತಿಲ್ಲ, ನೀನಲ್ವಾ ಮಾತಾಡೋದು, ಮಾತಾಡ್ತಾರೆ ಕಾನ್ಸ್ಟಿಟ್ಯೂಷನ್.
ಈಗ ಅದೇನೋ ಹೇಳಿದ್ರ ಆರ್ಟಿಕಲ್ ಟ್ವೆಂಟಿ ಒನ್ ಅಂದಲ್ಲಪ್ಪ, ಪ್ರೈವೇಸಿ ಎಲ್ಲೂ ಮರೆಯ.
ಅಲ್ಲಿ ಆರ್ಟಿಕಲ್ ಟ್ವೆಂಟಿ ಒನ್ ಅಲ್ಲಿ ತಗೋದ್ ನೋಡಕಂದ.
ಅದೇ ಹೇಳ್ತಾ ಇರೋದು ಮತ್ತೆ ರಮೇಶ್ ಜಾರಕಿಹೊಳಿ ಲೀಕೇ ಮಾಡ್ಬಿಟ್ಟ, ಯಾರು ಕೇಸ್ನೇ ಹಾಕ್ತಿಲ್ಲ, ಯಾರು ಜೈಲ್ಗೆ ಹೋಗ್ಲಿಲ್ಲ.
ಅವ್ನ್ ಲೀಕ್ ಮಾಡಿ ನಾನೇ ಮಾಡೋಣ, ದೇಶದ ಇರೋದ್ರ ನಾನೇ ಚಿಂತೆ ಕೊಡೋಣ, ನನ್ನದ್ ನಾನ್ ಹೇಳ್ದೆ.
ಹ್ಮ್.
ಬ್ಯಾರೆ ಲೀಕ್ ಮಾಡ್ಕೊಳ್ಳಿ, ಸಾಯಿಸಕಾರ ಸಾಯಿಸಿ ನಮ್ಗೆ.
ಅಲ್ವಾ? ನಾನು ನನ್ನದ್ ನಾನು ಹೇಳ್ದೆ, ನನ್ನದ್ ನಾನ್ ಹೇಳ್ದೆ, ಇವಳು ನಮಗ್ ಮಾಡಿದ್ ಮೋಸ, ನೀವು ಮಾಡಿದ್ ಮೋಸ, ನಿಮ್ಮ ಅವ್ವ ಮಗಳು ಎಲ್ಲ ಸೇರ್ಕೊಂಡು ನಮಗ್ ಮಾಡಿದ್ ಮೋಸ ನಾನು ಆನ್ಲೈನ್ ಅಲ್ಲಿ ಹಾಕಿದಕ್ಕೆ.
ಏನ್ ನಿನ್ನೇನ್ ಬಂದ್ ಮನೆಯೊಳಗೆ ಬಂದ್ ಸಾಯ್ಸಕ್ ಬಂದಿರ ನಿನ್ಗೆ ಮೋಸ ಮಾಡಕ್
ಯಾಕಪ್ಪ ನೀನು ನನ್ಗೆ ನೀನು ಇವೆಲ್ಲ ಮಾಡ್ಬೇಡ ನೀನು ಹಂಗೆ ಹಿಂಗೆ ಅಂತ ಊರಲ್ಲೆಲ್ಲ ನನ್ ಬಗ್ಗೆ ಏನೋ ಕೆಟ್ಟದಾಗ ಹೇಳ್ಕೊ ಓಡಾಡ್ತಾ ಇದೀಯಂತೆ.
ನಿನ್ಗೆ ಅವನ್ ಹೇಳ್ದನು?
ಯಾರೋ ಹೇಳಿದ್ರು.
ಹಾ ಮತ್ತೆ ಅವ್ರನ್ನ ಕೇಳ ಹೋಗಿಲ್ಲ, ನನ್ನೇನ್ ಕೇಳ್ತದೆ?
ಮತ್ ನೀನ್ ಯಾಕೆ ಮತ್ತೆ ನಂಬರ್ ಕೊಡೋದು ಅಂತ ಇದ್ದಿ?
ಏ ನನ್ನ ಇಷ್ಟ ಗುರು, ನನ್ ಮೊಬೈಲ್ ನನ್ ನನ್ ನನ್ನ ಹತ್ರ ನಂಬರ್ ಅದೇ, ನಿನ್ಗೆ ಯಾಕೆ ಕೊಡ್ಬೇಕು? ಹ್ಞೂ ನಿನ್ ಸರಿ ಆಯ್ತಲ್ಲ, ಏನ್ ಆರ್ಡರ್ ಮಾಡ್ತಿದ್ಯಾ?
ಏ ನನ್ನ ಇಷ್ಟ ಗುರು, ನಂದು ಇನ್ಸ್ಟಾಗ್ರಾಮು, ನಂದು ಅಕೌಂಟು, ನಂದು ಇಂಟರ್ನೆಟ್, ನಾನು ಏನ್ ಬೇಕಾದ್ರೆ ಹಾಕ್ತೀನಿ
ಹಾಕುವಾಗ ಏನ್ ನಿನ್ನಂತ ನೂರ್ ನಾ ನಾಯಿಗಳು ಬೊಗಳುತ್ತ ಬೆಳಗಾಯ್ತು ಅಂದ್ರೆ ಕೆಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡು.
ಅಲ್ವಾ?
ಮತ್ತೆ
ಇಡೀ ಎಂಟೈರ್ ಊಚ್ನಳ್ಳಿಗೆ ಗೊತ್ತಲ್ಲ ನಾಯಿಗಳು ಯಾರು ಅಂತವ, ನಾನ್ ಹೇಳ್ಬೇಕಾ?
ಅಯ್ಯೋ ಅದ್ ಎಲ್ಲಾರ್ಗು ಗೊತ್ತು. ಇಲ್ಲಿ ಸರ್ವೆ ಮಾಡು ಒಂದ್ ಟೈಮು ನಿಂಕೊಂಡು ಯಾರ್ ನಾಯಿ ಯಾರ್ ಹಂದಿ ಯಾರ್ ಹೋಗ್ತಾರೋ ಅಂತ ಗೊತ್ತಾಯ್ತದೆ ಅಲ್ವಾ?
ಹ್ಮ್ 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 ಅಲ್ವಾ? ಯಾವನ ಸಾಬ್ರ ಜೊತೆ ಓಡೋಗಿರೋಳ್ನ ಬಂದ್ಬಿಟ್ಟು ನಾವು ಕಿಡ್ನಾಪ್ ಮಾಡ್ದು ಅಂತ ಹೇಳ್ದವ್ರು ಹಂದಿಗಳು, ಕಿಡ್ನಾಪ್ ಮಾಡಿದವ್ರು ಹಂದಿಗಳು.
ಸಾಬ್ರಲ್ಲ ಕಣ ಕ್ರಿಶ್ಚಿಯನ್ನು, ಸಾಬ್ರಲ್ಲ ಕಣ ಕ್ರಿಶ್ಚಿಯನ್ನು.
ಕ್ರಿಶ್ಚಿಯನ್ ಜೊತೆ ಓಡೋಗಿದ್ದಾಳ?
ನೀನೇ ಯಾವಳನ್ನ ಜಾತಿಯವಳು ಮದ್ವಾಗ್ ಮನೇಲಿ ಇಟ್ಕೊಂಡಿದ್ದಿಲ್ಲ, ನನ್ಗೆ ಅನ್ಲ ಹೇಳ್ತದೆ ನೀನು?
ನಾನು ಬ್ರಾಹ್ಮಣರ ಮದ್ವೆ ಆಗಿದ್ದೀನಿ ಕಣ ಗತ್ತಾಗಿ.
ಹ್ಮ್ ಮತ್ತೆ ಅಯ್ಯೋ ಏನ್ ನಾನ್ ಗೊತ್ತಾಗಿ ಮಾಡಿದ್ದು, ನೀನ್ ಇದ್ ಮಾಡಿಲ್ಲ ನಾನು.
ನಿಮ್ಮ ಅಕ್ಕನ್ ತರ ಅವನ ಅಮ್ಮನ್ ಮದ್ವೆ ಮಾಡಿ ಫಿಕ್ಸ್ ಮಾಡ್ಬಿಟ್ಟು ಓಡೋದ್ನಾ? ನಾನು ನಿಮ್ಮ ಅಕ್ಕನ್ ತರ ಮದ್ವೆ ಫಿಕ್ಸ್ ಮಾಡಿ ಓಡೋಗಿದಾನ?
ಲೋ ಓಡೋದ್ರ ಅದ್ ಅವಳ ಇಷ್ಟ ಕಂಡ್ಲ, ಅವಳು ನೋಡೈತಲ್ಲ, ನೀನ್ ಯಾವನ್ನ ಕೇಳಕ್ಕಲ್ಲ.
ಆ ನಿಮ್ಮ ಎರಡನೇ ಅಕ್ಕನ್ ತರ ಓಡೋಗಿದಾನ? ಆ ನಿಮ್ಮ ಎರಡನೇ ಅಕ್ಕನ್ ತರ ಓಡೋಗಿದಾನೇನೋ?
ಹಾ ನಿನ್ಗೆ ಯಾಕೆ ನೀನ್ ಎಷ್ಟು ಆಫೀಸ್ ತಿಂದ ತಿಂದ ಉಂಡ ಮನಿಕೊಂಡ ಅಷ್ಟಲ್ಲಿ ಬೇರೆ ವಿಷಯ ನಿನ್ಗೆ ಯಾಕೆ?
ನಿನಗೆ ಯಾಕೆ? ನಿನಗೆ ಮತ್ ನನಗೆ ಯಾಕೆ? ನಿನ್ ವಿಷಯ ನನಗೆ ಯಾಕೆ?
ಹಾ, ಮತ್ತೆ ನೀನೇ ಅಲ್ವಾ ಕೆಣಕ್ ತೆರೆದ ಬಂತು.
ನೀನ್ ಯಾಕೆ ಫೋನ್ ಮಾಡ್ಬಿಟ್ಟು ನೀನು ಈಗ್ಲೂ ಎರಡ್ ವರ್ಷ ಮದ್ವೆ ಆಗಿ ಎರಡ್ ವರ್ಷ ಆದ್ರೂ ಈಗ್ಲೂ ಫೋನ್ ಮಾಡ್ಬಿಟ್ಟು ಕಿಡ್ನಾಪ್ ಮಾಡ್ಸಿದ್ರು ನಮ್ಮ ಅಕ್ಕನ್ನ ಅಂತ ಯಾಕೆ ಹೇಳ್ತಾ ಇದೀರಿ ನೀವು?
ಹಾ ಯಾವ ನಿನ್ಗೆ ಯಾವ ಹೇಳಕ್ ಬಂದಿದ್ದ ನಾನ್ ಕಿಡ್ನಾಪ್ ಮಾಡ್ಸಿದಿ ಅಂತ ನಿನ್ಗೆ?
ನಿಮ್ಮ ಅಪ್ಪನೇ ಹೇಳ್ದಂತಲ್ಲಪ್ಪ ಬಸಪ್ಪ.
ಲೋ ನಮ್ಮ ಅಪ್ಪನ ಹೆಸರು ಫುಲ್ ಹೇಳ್ಬೇಡ, ನನ್ ಮನೆ ಯಾಕೆ ಬಿಡ್ತೀನಿ, ಕರೆಕ್ಟಾಗಿ ಮಾತಾಡು.
ಯಾಕೆ
ರೆಸ್ಪೆಕ್ಟ್ ಕೊಡಲ್ಲ ನಿಮ್ ಬ್ಯಾರ್ ಬೇರೆ
ನಾನ್ ಯಾಕೆ ರೆಸ್ಪೆಕ್ಟ್ ಕೊಡೋದ? ನೀನ್ ನೀನು ನನಗ್ ರೆಸ್ಪೆಕ್ಟ್ ಕೊಡೋ, ನಾನು ಕೊಡ್ತೀನಿ ಕಣೋ.
ನೀನ್ ಇಲ್ಲಿ ಕೇಳಿಸ್ಕೊ, ರೆಸ್ಪೆಕ್ಟ್ ಏನ್ ಗೊತ್ತಾ, ನೀನ್ ಕೊಟ್ರೆ ನಾನ್ ಕೊಡ್ತೀನಿ, ನೀನ್ ಕೊಡ್ದ ಕೊಡೋದಲ್ಲ ಅದು.
ಆ ಅಷ್ಟೇ ಕಣ, ನೀನ್ ಕೊಟ್ರೆ ನಾನು ಕೊಡ್ತೀನಿ ಅಷ್ಟೇ.
ಹಾ
ನೀನ್ ಏನ್ ಕೊಡ್ತೀಯ ಅದೇ ನನ್ನ ಹತ್ರ ವಾಪಸ್ ಬರೋದು.
ಅಯ್ಯೋ ನೀನ್ ಕೊಡೋದ್ ನೋಡಿ ನೀನ್ ಕೊಟ್ಟಿರೋದಕ್ಕೆ ನಾನೇ
ಹಾ ಅಷ್ಟೇ. ನೀವೆಲ್ಲ ಏನ್ ಕೊಟ್ರಿ ನಮ್ಗೆ ಅದನ್ನೇ ನಿಮ್ಗೆ ವಾಪಸ್ ಕೊಡ್ತಾ ಇದೀನಿ.
ಈಗ ಎಲ್ಲ ಬೇಡ.
ಈಗ ನಾನ್ ಕೊಟ್ಟಿದ್ದಕ್ಕೆ ನಿನ್ ಬಾಯಲ್ಲಿ ಲೋ ಶಾಟ ಅಂತೆಲ್ಲ ಮಾತ್ ಬರ್ತಾವೆ ಅವಾಗ.
ಏನ್ ಅವಾಗ ಹೆಂಗಿತ್ ಹಂಗೆ ಟೈಮು ಕಾಲ್ ಕಾಲಕ್ ಬದಲಾಯ್ತು.
ಹಾ ಮತ್ತ ಅದನ್ನೇ ಈಗ್ಲೂ ಕಾಲ ಕಾಲ ಈಗ ಈಗ ಗೊತ್ತಾಯ್ತೈತಲ್ಲ, ಈಗ ಮಾತ್ ಹೆಂಗ್ ಬರ್ತಾವೆ? ಇದು ಕಾಲ ನೋಡಿ, ಈಗ ಒರಿಜಿನಲ್ ಕಾಲ ಗೊತ್ತಾಯ್ತಲ್ಲ, ನೀನ್ ನಿನ್ ಯೋಗ್ಯತೆ ಗೊತ್ತಾಯ್ತಲ್ಲ ಈಗ.
ಹ್ಞೂ ಗೊತ್ತಾಯ್ತಾನೆ, ಕರೆಕ್ಟ್ ಗೊತ್ತಾಯ್ತಾನೆ. ನಾನ್ ಹಿಂಗೆ ನಾನ್ ನಾನ್ ಹಿಂಗೆ ನಾನ್
ಹ್ಮ್ ಆಗ ಫೋನ್ ಮಾಡ್ಬಿಟ್ಟು ಆಗ ಹೆಣ್ಣು ಹುಡುಕಿ ಕೊಡಿ ಅಂತ ಕೇಳಿದಾಗ ನಮ್ಮ ಅಮ್ಮಂಗೆ ಆಗ ಆಗಿರ್ಲಿಲ್ವಾ ಇದು?
ಓ ಆಗ ಹುಡಿ ಕೊಡು ಅಂತ ಅಂದು, ಈಗ ನಾನು ಬರ್ತಾ ಇರೋದು ನಿನ್ಗೆ ಯಾಕೆ ಅವೆಲ್ಲ?
ಆಗ ಗಂಡ್ಸಾಗಿರ್ಲಿಲ್ವಾ ನೀನು? ಆಗ ನಮ್ಮನ್ ಹುಡುಕ್ಬಿಟ್ಟು ಮದುವೆ ಮಾಡುವೆ ನಿಮ್ಮ ಅಕ್ತಿರ್ಗೆ, ಆಗ ಯಾಕ್ ಬೇಕಾಗಿತ್ ನಾವು?
ಓ ನಾನೇನಾರ ಫೋನ್ ಮಾಡಿದ್ದೆ ನಿನ್ಗೆ?
ನಿಮ್ಮವ್ವ ಮಾಡಿದ್ಲಲ್ಲ.
ನಾ ಅಯ್ಯೋ ನಮ್ಮವ್ವ ನಿನ್ನ ಕಾಲ್ ತೊಳ್ದು ನೀರ್ ಕೊಡ್ಬೇಕಂತ ಹೋಗು, ಇಟ್ಟಿಲ್ದಂಗ್ ಇದಾಗ ಇದಾಗ ಬಂದ್ ಅಮ್ಮ ಎಸ್ತಿನ್ ಬರ್ತೀವ ನನ್ ಮಗ, ನೀನ್ ನನ್ನ ಹತ್ರ ಮಾತಾಡಕತ್ತೀಯ ನೀನು?
ಓ ಬಿಡಪ್ಪ, ನಿಮ್ಮ ಅವ್ವನ್ ಕಾಲ್ ತೊಳೆದು ನೀರ್ ಕುಡ್ದ್ಬಿಡು. ಹೌದು, ನಿಮ್ಮ ಅವ್ವನ್ ಕಾಲ್ ತೊಳೆದು ನೀರ್ ಕುಡ್ದಿದ್ಕೆ ನೆನ್ನೆ ನಮ್ಮ ಅಮ್ಮಂಗ್ ಫೋನ್ ಮಾಡ್ಬಿಟ್ಟು ನನಗ್ ತಲೆ ಕೆಟ್ಟೋಗೈತೆ, ಮೆಂಟಲ್ ಹಾಸ್ಪಿಟಲ್ ಸೇರ್ಸು ಅಂತ ಫೋನ್ ಮಾಡಿದ್ಲಂತೆ.
ಹ್ಮ್ ಹ್ಞೂ ಕರೆಕ್ಟಾಗಿ ಹೇಳೋದು. ಅಯ್ಯ
ಅವಳಿಗೆ ಹೋಗ್ ಸೇರ್ಸ. ನಿಮ್ ಮನೆ ಜನ ಬಡ್ಡಿವಾ, ನಿಮ್ಮಪ್ಪ, ನೀನು, ನಿಮ್ಮ ಬೂಕಳಿ ಚೂತ್ಯ, ನಮ್ಮ ಆಂಟಿ ಗೌಡ ಆಂಟಿಗೆ ಹಿಂಸೆ ಕೊಡ್ತಾನಲ್ಲ, ಟಾರ್ಚರ್ ಕೊಡ್ತಾವನಲ್ಲ ಅವನು.
ಏ ನಿಮ್ಮ ಅಮ್ಮನೆ ಬಾಯಿ ಬಂದಂಗ್ ಬೈಕೊಂಡ್ ಬಾ ನಿನ್ನೆ, ಏನ್ ಬೇರೆ ಹೇಳ್ಬೇಡ, ನಿಮ್ಮ ಅಮ್ಮನೆ ಬೈ.
ಆಮೇಲೆ ನಿಮ್ಮ ಹಿರಿಯ ಅಕ್ಕ ಅವಳ ಅಮ್ಮನ ಯಾವನ ಬುಟ್ಟೋಗ್ಬಿಟ್ಟು ಮದ್ವೆ ಆಗೋಳಲ್ಲ, ಅವಳ ಅಮ್ಮನ್ ಸೂಳೆ ಮುಂಡೆ ಅವಳು.
ಹಾ ಹಾ ಲೋ ಗೌಡ ಕರೆಕ್ಟಾಗಿ ಮಾತಾಡ್ಲಲ್ಲ ಮೊದ್ಲು.
ನಿಮ್ಮ ಎರಡನೇ ಅವಳ ರಂಜಿ ಯಾವನೋ ಕ್ರಿಶ್ಚಿಯನ್ ಜೊತೆ ಓಡಾಗೊಳಲ್ಲ, ಕ್ರಿಶ್ಚಿಯನ್ ಜೊತೆ ಓಡಾಗೊಳ ನೀನೇ ಅಂದೆ ಈಗ ಅವಳು.
ಲೋ ಅವೆಲ್ಲ ನಿನ್ಗೆ ಯಾಕ್ಲಾ?
ಆಮೇಲೆ ನೀನು ನೀವ್ ಹೋಗ್ರಿ ಬಡ್ಡಿವ ಮೆಂಟಲ್ ಹಾಸ್ಪಿಟ್ಲ್ಗೆ, ನಾನು ಯಾಕೆ ಹೋಗ್ಬೇಕು?
ಲೋ ಲೋಪರ್ ಮೊದ್ಲು ನೀನ್ ಹೋಗು, ನಾನೇ ಹೋಗಲ್ಲ.
ನಿಮ್ನ ಕರ್ಕೊಂಡ್ ಹೋಗ್ತೀನಿ ಬನ್ನಿ ಬಡ್ಡಿವ. ನಿಮ್ಹಾನ್ಸಲ್ಲಿ ನನ್ ಫ್ರೆಂಡೇ ಅವನೇ, ನನ್ ಫ್ರೆಂಡ್ ಮಗಳು ಆ ಡಾಕ್ಟ್ರು, ಕರ್ಕೊಂಡ್ ಹೋಗ್ತೀನಿ ಬಾ.
ಲೋ ನಿಮಾನ್ಸ್ ಎಡ್ಡೆ ನನ್ ಫ್ರೆಂಡ್ ಅಂತ ಹೋಲ, ನನ್ನ ಹೆಸರೆಲ್ಲ ಕೊಡ್ತಾನೆ.
ತಿರ್ಕೆ ಬಡ್ಡಿವಾ.
ತಿರ್ಕೆ ಬಟ್ಟಿದೆ ಏನ್ ಹೇಳು.
ಯಾರು ಅಂತ ಇಡೀ ಊಚನಹಳ್ಳಿಗೆ ಗೊತ್ತು ಬಾ.
ಆಯ್ತು ಬಿಡು, ಗೊತ್ತಾಗ ಅಯ್ಯೋ ಗೊತ್ತಾಗೇನು.
ಸ್ವಂತ ದೊಡ್ಡಮ್ಮನ್ನೇ ಅವ್ನ ಅಮ್ಮನ್ ಸಾಯಿಸಿದ್ ಬೇವರ್ಸಿ ಬಡ್ಡಿವ್ ನೀವು,
ಹ್ಞೂ ನಾನೇ ಸಾಯಿಸಿದ್, ನೀನಲ್ವಲ್ಲ. ನಿನ್ನ ನಮ್ಮ ಲೋಪರ್ ಬಾಯಿಗೆ ಬಂದ್ಬಿಡ್ತಾನೆ ಕಟ್ ಮಾಡ್ತಾರೆ.
ಆಯ್ತಾ? ಆ ಅಮ್ಮಂಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತಿದ್ರು ಬಡ್ಡಿವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ ಆಗ್ದನಾಗೆ ದುಡ್ಡು ಖರ್ಚಾಯ್ತದೆ ಅನ್ಬಿಟ್ಟು ಬಡ್ಡಿವ ಎಲ್ಲೆಲ್ಲೋ ತೋರ್ಸ್ಬಿಟ್ಟು ಸಾಯಿಸಿಸ್ಬಿಟ್ಟು.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕರ್ಕೋಗಿದ್, ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಬಂದಿದ್ದಲ್ಲಿ ಹೇಳಕ್ಕೆ ಮಾಡಕ್ಕೆ ಅಲ್ಲಿ ಗೌಡ.
ಆ ಅಲ್ವಾ? ಅಲ್ಲ ಕಣ್ರಲ್ಲ, ಆ ಕ್ಯಾನ್ಸರ್ ಐತೆ ಅಂತ ಡೇ ಒನ್ ಅಲ್ಲೇ ಗೊತ್ತಾಗೈತೆ.
ಏ
ಗೊತ್ತಾಗಿದ್ರು ಏನು ಇಲ್ಲ ಏನು ಇಲ್ಲ ಅನ್ಕೊಂಡು ಯಾವ್ದೋ ಕಿತ್ತೋಗಿರೋ J S S care hospital ತೋರ್ಸ್ಬಿಟ್ಟು ಸಾಯಿಸಿಸ್ಬಿಟ್ಟು ಈಗ ನಾನ್ ಸಾಯಿಸ್ತೆ ಅಂತ ಹೇಳ್ತಾ ಇದೀಯಾ?
ಹಾ ಏ ಹೋಗ ನಿನ್ನ ಅಮ್ಮನ್, ಇಲ್ಲ ನನ್ನ ಹತ್ರ ಮಾತಾಡ್ತದೆ.
ಆ?
ಹೋಗಲ್ಲ, ನನ್ನ ಹತ್ರ ಹೇಳಕ್ ಬಂದ ನೀವು ನೋಡಿದ್ನಲ್ಲಿ ಇಲ್ಲಿ.
ಇಡೀ ಊರಿಗೆ ಗೊ- ಊರೇ ಊರೇ ಮಾತಾಡ್ತೈತಲ್ಲೋ, ಅವ್ ಅಮ್ಮನ ಕರೆಕ್ಟ್ ಆಗಿ ಹಾಸ್ಪಿಟ್ಲ್ ತೋರಿಸ್ತಿಲ್ಲ ಇವ್ರು, ಒಳ್ಳೆ ಹಾಸ್ಪಿಟ್ಲ್ ತೋರ್ಸಿದ್ರೆ ಹುಷಾರಾಗೋರು ಅವರು, ಸಾಯಿಸ್ಬಿಟ್ರು ಅಂತ.
ಲೋ ಇಡೀ ಊರೇ ಕೇಳ್ಕೊಂಡ್ ಬರ್ಲ ಹೇಳ್ತಿದೆ ಲೌಡೆ, ನನ್ನ ಹತ್ರ ಎಲ್ಲ ಕೇಳ್ಬೇಡ ನೀ. ಅದ್ ಯಾವನೋ ಸ್ಪೈ ಮಡಗಿದೆ ಅಂತಲ್ಲ ನಮ್ಮೂರಲ್ಲಿ, ನಿಂಗ್ ನಾಲ್ಕೈದು ಜನ ಸ್ಪೈಗಳವ್ರ ಅಂತಲ್ಲ.
ಹ್ಮ್
ಅವ್ನ್ ಕೇಳಲ್ಲ, ಅವ್ನ್ ಹೇಳ್ತಾನೆ ಲೌಡ.
ಅವನೇ ಕಣ ಹೇಳಿದ್ದೀಗ.
ಹ್ಮ್ ಮತ್ ಹೇಳ್ದೆ ತಾನೆ, ಕೇಳಿಸ್ಕೊಂಡೆ ತಾನೆ, ಹಾಲ್ ಕೊಡ್ಬಿಟ್ಟು.
ಅವನೇ ಅವನೇ ಬೇರೆ ಯಾರೋ ನಿಮ್ಮ ಅಣ್ಣ ತಮ್ಮನೇ ಅವನು.
ಯಾವನಾರ ನನ್ಗೇನ್ ಯಾವ ಅಂತ
ನಿಮ್ ಮನೆ ಒಳಗೆ ನಿಮ್ ಮನೆ ಒಳಗೆ ಅವರೇ ಸ್ಪೈಗಳು.
ಒಳ್ಳೇದಲ್ವಾ?
ನಿಮ್ ಮನೆ ಒಳಗೆ ಅವ್ರು, ನಿಮ್ ಅಕ್ತಿರು ನಿಮ್ ಬಾವ್ದಿರು. ಸ್ವಂತ ಅಕ್ಕನ ಅವಳು ಪಾಪ ಮರ್ಯಾದೆ ಹೋಯ್ತಿ ಅಂತ ಹೋಗಿ ತಲೆ ಕೊಟ್ಟು ಮದ್ವೆ ಆದವಳನ್ನ ಆ ಬಾವುನೇನೆ ದುಡ್ಡು ಕೊಡ್ಬೇಕಲ್ಲ ಒಂದ್ ಲಕ್ಷ ಅಂತ ಬಾಯಿಗ್ ಬಂದ್ ಹಿಂಗ್ ಮಾತಾಡ್ ಬಡ್ಡಿ ನೀವು.
ಹಾ
ನೀವು ನಿಮ್ತವು ನಾವು ನಮ್ಮಮ್ಮ ಬುದ್ಧಿ ಕೇಳ್ಬೇಕಾ?
ಲೋ ನೀ ಕಂಡಿದ್ದಿಲ್ಲ ಲೌಡೆ. ಏನ
ನಿಮ್ತವು ನಾವ್ ಬುದ್ಧಿ ಕೇಳ್ಬೇಕಾ?
ಲೋ ನಿನ್ನ ನಿನ್ಗೆ ಯಾಕ್ಲ ನಾನ್ ಬುದ್ಧಿ ಹೇಳಣ? ನಂಗೆ ತಿಕ್ಲ
ಮತ್ತೆ ಈಗ ಏನ್ ಹೇಳ್ತಾ ಇದೀನಿ, ನೀನೇನೋ ಹೇಳ್ದ ಆಗ್ಲೇ ಏನೋ ಅಂದಲ್ಲಪ್ಪ ಸ್ಪೈ ಅಂತ. ನಿಮ್ ಸ್ವಂತ ಬಾವ ಮದ್ವೆ ಆಗಿ ನಿಮ್ ಮರ್ಯಾದೆ ಉಳ್ಸಕ್ಕೆ ಅಂತ ತಲೆ ಕೊಟ್ಟಂತ ಆ ಹುಡ್ಗಿ ಚಾಂದು, ಆ ಹುಡ್ಗಿ ಅವ್ರಿಗೇನೋ ಪಾಪ ಕಷ್ಟ ಐತೆ ಅನ್ಬಿಟ್ಟು ಒಂದ್ ಲಕ್ಷ ಕಾಸು ಕೇಳಿದ್ರೆ ನೀವು ನಮ್ ಭಾವನೆ ಸರಿ ಇಲ್ಲ ಅಂತ ದೂರ ಹಾಕ್ನವ್ರು ಬಡ್ಡಿ ನೀವು.
ಅದೇ ನಿನ್ಗೆ ಯಾಕೆ ಬುದ್ಧಿ ಹೇಳಕ್ಕ? ನಂಗೆ ತಿಕ್ಕಲ ನಿಂಗ್ ಬುದ್ಧಿ ಹೇಳಕ್ಕೆ? ಹ್ಮ್ ಲೋ, ನಿನ್ನ ಅಮ್ಮನ್ ಮೊದ್ಲು ತಿಳ್ಕೊಂಡು ಮಾತಾಡೋ, ನನ್ನ ಹತ್ರ ಕೆಟ್ಟ ಕೆಟ್ಟ ಮಾತ್ರ ಬೈಸ್ಕೊಬೇಡ ಲೌಡೆ. ಅಣ್ಣ ಅಂತ ಸುಮ್ನೆ ಇದ್ದೀನಿ, ಬೈಸ್ಕೊಬೇಡ.
ಮಾತಾಡಪ್ಪ ನೀನು, ನೀನ್ ಮಾತಾಡು ಅಂತಾನೆ ತಾನೇ ನಾನು ಮಾತಾಡ್ತಾ ಇರೋದು.
ಈಗ ಅವೆಲ್ಲ ಬೇಡ. ಏನಕ್ ಬೆಳಗ್ಗೆ ನಿನ್ಗೆ
ಅಲ್ಲ, ನೀವು ಅಷ್ಟು ಇಟ್ಟಲು ಅಷ್ಟೆಲ್ಲ ನೀವು ಇಟ್ಟ ಮೇಲೆ, ನೀವು ಅಷ್ಟು ನಿಮ್ಮ ಅಕ್ಕ ದೊಡ್ಡ ಆಫೀಸರ್ ಆದ್ಮೇಲೆ ನಿನ್ನ ತಂಗಿ ಯಾಕೆ ನನಗ್ ಫೋನ್ ಮಾಡಿದ್ಲು? ನಿನ್ ತಂಗಿ ಗಂಡ ಯಾಕೆ ನನಗ್ ಫೋನ್ ಮಾಡಿದ್ರು? ನಿಮ್ಮ ಅಕ್ಕನ ಗಂಡ ದುಡ್ಡು ಕೊಡು ಅಂತ.
ಫೋನ್ ಮಾಡಿದ್ರ? ಕೊಟ್ಟ ಕೊಟ್ಟ
ಹ್ಮ್ ನಿಮ್ ಕೈಲ ಕೊಡ್ಸಿದ್ನಲ್ಲ, ನಾನೇ ಯಾಕ್ ಕೊಡೋಣ?
ಕೊಟ್ಟ ನೀನ್ ಎಕ್ತೆಗ ದುಡ್ಡು ಕೊಡಕ್ ಎಕ್ತೆ ಬಗಳಕ್ ಬಂದ ನನ್ನ ಹತ್ರ.
ನನ್ ತೀಟೆ ಕೊಡೋಣ? <laughs> ಲೋ, ನೀವ್ ಸ್ವಂತ ನಿಮ್ ಮನೆಯವರೇ ಕೊಡಕ್ ಯೋಗ್ಯತೆ ಇಲ್ಲ, ನನಗ್ ಫೋನ್ ಮಾಡಿದ್ ಕಣ ಅವ್ರು.
ಹ್ಮ್ ಇಲ್ಲಿ ಹೇಳ್ದೆ ಕೇಳಿಸ್ಕೊ. ಬೆಳಗ್ಗೆ ಏನೋ ಫೋನ್ ಮಾಡಿದೆ?
ಹ್ಮ್ ಯಾ ನಾನೇ ಯಾವಾಗ ಫೋನ್ ಮಾಡಿದೆ ನಿಂಗೆ?
ಏನೋ ಫೋನ್ ಮಾಡಿದೆ ಬೆಳಗ್ಗೆ? ಅಯ್ಯೋ ಅಲ್ಲ, ಇಪ್ಪತ್ಮೂರ್ ನಿಮಿಷ ಬಂದ್ರದ್ಕೆ ನಾನ್ ಹಿಂಗ್ ಮಾಡ್ರ ಮಂಗೆ ತಿಕ್ಲ ಮಾತಾಡಕ್ಕೆ ಹೆಂಗದೆ?
ಲೇ, ನಿನ್ನೆ ಹೆಂಗ್ ನೀನ್ ಹೆಂಗೀಗ ಅನ್ನೋನ್ ನಂಬರ್ ಬತ್ತು ಅಂತ ವಾಪಸ್ ಫೋನ್ ಮಾಡ್ದೋ, ಹಂಗೆ ನನ್ ಮೊಬೈಲ್ ಅಲ್ಲಿ ಯಾವ್ದೋ ಅನ್ನೋನ್ ನಂಬರ್ ಇತ್ತು, ಫೋನ್ ಮಾಡ್ದೆ ಅಷ್ಟೇ.
ಹ್ಮ್ ಹಂಗ ಸರಿ ಬಿಡು. ಕೆಲ್ಸಕ್ ಕೆಲ್ಸ ನಂಗೆ ಟೈಮ್ ಆಯ್ತಾ, ನಂಗೆ ಟೈಮು ಬಾರಿ ಪ್ರಿಪರೇಷನ್.
ಅಯ್ಯೋ, ಹೊಸ ಕೆಲಸ ಮಾಡ್ತಾ ಇದೀಯ ನೀನು, ಗುಡ್ಡೆ ಆಗ್ತಾ ಇದೀಯ ಇಲ್ಲಿ ಬೆಂಗಳೂರಲ್ಲಿ.
ನಿನ್ನಂಗೆ ನಾನು ಅಲ್ಲಿ ಅಲ್ಕೊಂಡಿಲ್ಲ. ಅವ್ನ ಮಾಡ್ಕೊಂಡು ಮಾಡ್ಕೋ ಫೋನ.
ಬೆಂಗಳೂರಲ್ಲಿ ಊರಲ್ಲಿ ಹೊಸ ಗುಡ್ಡೆ ಆಗ್ತಾ ಇದೀಯಾ?
ನೋ ನಂಗ್ ಗುಡ್ಡೆನಾರ ಹಾಕ್ತಿ
ಅದ್ ಬೇರೆ I P S officer ಬೇರೆ ಆಯ್ತೀನಿ ಅಂತೀಯೇ.
ಆಗ್ತಾರಲ್ಲ ಕಿತ್ತೆ.
ಹಾ, ನೀನ್ ಈ ಯೋಗ್ಯತೆ ಇರೋ ನೀನ್ I P S officer ಆದೆ, ನೀನು ಉದ್ಧಾರ ಆದೆ ಬಿಡು
ನಾನು ಇಲ್ಲಿ ಲೋ, ನಾನು ಉದ್ದಾರ ಹಾಕಿದವ್ರು ನೀನ್ ನಿಮ್ಮ ಅಪ್ಪ ತಂದ್ ಹಾಕ್ತೋ, ನೀನ್ ತಂದ್ ಹಾಕಿಯ ಲೌಡೆ, ಅವೆಲ್ಲ ನಿನ್ಗ್ಯಾಕೆ?
ಅಲ್ವಾ?
ಹ್ಮ್.
ಮತ್ತೆ ನೀವ್ ಯಾರು ಲೌಡೆ ನನ್ನ ಮಕ್ಳು ನಮ್ ಬಗ್ಗೆ ಮಾತಾಡಕ್ಕೆ? ನಾವು ಕಿಡ್ನಾಪ್ ಮಾಡ್ದೋ, ನಾವ್ ಎತ್ಕೊಂಡೋದು ಅಂತೆಲ್ಲ ಊರ್ಗೆಲ್ಲ ಹೇಳ್ಕೊಂಡು ಟಾಮ್ ಟಾಮ್ ಮಾಡಿದ್ರಲ್ಲ.
ಲೋ, ನಿನ್ ಬಗ್ಗೆ ಯಾವನ್ಲ ಮಾತಾಡೋದು ಉಳ್ದಾಗದೆ ಅಂತ ನೀನೇನ್ ದೊಡ್ಡ ಪ್ರೈಮ್ ಮಿನಿಸ್ಟರ್ ನಿನ್ ಬಗ್ಗೆ ಮಾತಾಡೋದು ಕುತ್ಕೊಂಡು ನಮ್ಗೆ ಮಾಡಕ್ ಕೆಲ್ಸ ಇಲ್ಲ ನಿನ್ನಂಗೆ.
ಹಾ, ನಿಮ್ಗೆ ಯೋಗ್ಯತೆ ಇದ್ರೆ ನಿಮ್ಗೆ ಯೋಗ್ಯತೆ ಇದ್ರೆ ಅವ್ನ ಅಮ್ಮನ್ ಮೊದಲನೇ ಅವಳು ಅವ್ರು ಎಚ್ ಎನ್ ಅವ್ರು ಖರ್ಚು ಮಾಡಿದ್ರಲ್ಲ ಹತ್ತು ಲಕ್ಷ ರೂಪಾಯಿ ವಾಪಸ್ ಕೊಡಿ. ನಿಮ್ಮ ಅಪ್ಪಂಗ್ ಹುಟ್ಟಿದ್ರೆ ನೀನು.
ಲೋ, ನಿಮ್ಮ ಅಪ್ಪಂಗ್ ಹುಟ್ಟಿ ನೀನೇ ಕೊಡ್ಲಾ, ನಾನೇನ್ ತಿಕ್ಕ ಕೇಸ್ಕೊಳಕ್?
ನಮ್ಮನೆ ಖರ್ಚು ಮಾಡಿದ್ನ ನಿಮ್ಮ ಅಕ್ಕಂಗೆ ಕಣ ಮದುವೆ ಮಾಡಿರೋದು.
ಹಾ
ಈಗ ಅವಳು ಎಂಬತ್ ಸಾವಿರ ಸಂಬಳ ತಗೋತಾಳೆ ಅನ್ಬಿಟ್ಟು ಅವ್ರ ಅಮ್ಮನ್ ಮನೆ ಒಳಗೆ ಸೇರ್ಸ್ಕೊಂಡ್ ಕೂತಿದಿರಿ.
ಲೋ, ನಮ್ಮ ಇಷ್ಟ ಕಂಡ್ಲ ನೀನ್ ಅವೆಲ್ಲನೂ.
ಕೊಡ್ರಿ ಮತ್ತೆ ಕೇಸ್ ಹಾಕ್ಸ್ನಾ ಅವ್ರ ಕೈಲಿ ಹಾಕ್ಸ್ಲಾ ಕೇಸ್ ಹಾಕ್ಸ್ಲಾ?
ಲೋ ಹಾಕ್ಸೋಲ್ಲ, ಇಲ್ಲಿ ನನ್ನ ಹತ್ರ ಏನ್ ಬಗ್ಲತ್ತದೆ ಹೋಲ ಹಾಕ್ಸೋಲ್ಲ. ಇಲ್ಲಿ ನನ್ನ ಹತ್ರ ಬಗ್ಲಕ್ ಬಂದವನ ಇಲ್ಲಿ ಲೌಡೆ ಅನ್ಕೊಂಡು.
ಅಲ್ಲ, ಅವಳ ದುಡ್ಡ ಹೋಲಿ ನಿಮ್ಮ ಅಕ್ಕಂಗ್ ಕೊಡ್ರೋ ಚಾಂದುಗೆ.
ಲೋ, ಇಲ್ಲಿ ನನ್ಗೆ ಏನ್ಲ ಹೇಳ್ತದೆ ಬಂದೆ ನೀನು?
ಅವಳು ಕೊಡ್ರಿ ಒಂದ್ ಐದ್ ಲಕ್ಷ ರೂಪಾಯಿ, ಚೆನ್ನಾಗ್ ಬದುಕ್ತಾಳೆ ಮೈಸೂರಲ್ಲಿ ಮನೆಗಿನೆ ಮಾಡ್ಕೊಂಡು.
ಹಾ ಲೋ, ಅವ್ರು ಏನೋ ಮಾಡ್ಕೋತಾರ ಅವ್ರ ಜೀವನ, ನಿನ್ಗೆ ಯಾಕ್ಲ ಅವೆಲ್ಲವಾ?
ಆ ಒಂದ್ ರೂಪಾಯಿ ಖರ್ಚು ಮಾಡ್ಸ್ದಂಗೆ ಯಾವಾಗೋ ಮಾಡಿ ದುಡ್ಡಲ್ಲಿ ಮದ್ವೆ ಆಗ ಹೆಣ್ಣು ಪಾಪ ಬಾಳ ಹೆಂಗೋ ಚೆನ್ನಾಗ್ ಮಾಡ್ತೈತೆ.
ಲೋ, ಇಲ್ಲಿ ಹೇಳದ ಕೇಳಿಸ್ಕೊ, ನಮ್ಮನೆ ವಿಷಯಕ್ಕೆ ತಿಗ ಕೇಸ್ಕೊಳಕ್ ಬರ್ತದೆ ನೀನು?
ಹ್ಮ್. ನೀನ್ ಯಾಕಪ್ಪ ನಮ್ಮನೆ ವಿಷಯಕ್ ಬತ್ತಿ? ನಮ್ಮನೆಯವ್ರಿಗೆ ಹೋಗ್ಬಿಟ್ಟು ಫೋನ್ ಮಾಡ್ಬಿಟ್ಟು ನಿನ್ ಮಗನ ಹಾಸ್ಪಿಟ್ಲ್ಗೆ ಸೇರ್ಸು ಅಂತ ನೀನ್ ತುಣ್ಣೆ ಉಣ್ಣ ಕೇಳ್ತಾಳ ನಿಮ್ಮವ್ವ.
ಯಾರ? ಹಾ ಲೋ, ಅನ್ನದಂದ್ರೆ ಇನ್ನು ಕೆಡ್ತಾಗ.
ನಿಮ್ಮ ಅವ್ವಂಗ್ ಹೇಳೋ ಫಸ್ಟ್ ಬುದ್ಧಿಯ, ನಿಮ್ತವೆಲ್ ಬುದ್ಧಿ ಹೇಳ್ಸ್ಕೊಳ್ಳೋ ಅಷ್ಟು ಬೇವರ್ಸಿಗಳು ನಾವಲ್ಲ.
ಲೋ, ನಿನ್ ತಮ್ಮನೆ ನಿನಗ್ ಬೈತಾನೆ ಇಲ್ಲಿ, ಏನ್ ನನ್ನ ಹತ್ರ ಬಂದ್ ಶಟ ಅಂದಿಲ್ಲ ಲೋ.
ಬೈಲಿ ಬಿಡೋ, ನನ್ ತಮ್ಮ ಬೈತಾನ್ ಕಣೋ, ಅವ್ನ್ಗ ಐತೆ ಅರ್ಹತೆ, ಅವನ್ಗ ಐತೆ ಬೈಯಕ್ಕೆ, ನಿನ್ಗೆ ಐತೆ ಅರ್ಹತೆ?
ಓ ಮತ್ ನಮ್ಮಮ್ಮ ಬೈತದ ಬಿಡ. ಓ ನಮ್ಮ ಬಿಡ.
ನೀನ್ ನನ್ ತಮ್ಮನಾ?
ಅಯ್ಯೋ ನಿಂದೊಳ್ಳೆ ಸರಿ.
ಅಲ್ಲ ಕಣ, ನೀನ್ ನನ್ ತಮ್ಮನ ಆಗ್ಲೇ ಹೇಳ್ದಲ್ಲ, ನಂಗೂ ನಿಂಗೂ ಏನು ಸಂಬಂಧನೇ ಇಲ್ಲ ಅಂದಲ್ಲೋ. ನನ್ ತಮ್ಮ ಬೈತಾನೆ, ಅವ್ನ್ಗೆ ಅರ್ಹತೆ ಐತೆ ಬೈತಾನೆ ಅವ್ನ್.
ಲೋ, ನನ್ಗೆ ಈಗ ನಿನ್ ತಮ್ಮಂಗ ಅಂತ ಯಾರೋ ಅಂತಾರದು.
ನನ್ ತಮ್ಮಂಗೆಲ್ಲ ನನ್ ತಮ್ಮನ್ ಕಾಲ್ ಧೂಳ್ಗೂ ಸಮಯ ಇಲ್ಲ, ನೀವ್ ಯಾರು ಬಿಡು. ಅವ್ನ್ ಬೈತಾನೆ, ಅವ್ನ್ ಬಂದು ಹೊಡೆದ್ರು ಹೊಡ್ಸ್ಕೊತೀನಿ ನಾನು.
ಲೋ, ಕಾಲ್ ತುಳುಗಲ್ಲ, ನೀನ್ ಅವನ್ ಕಾಲ್ದೊಳಗ್ ನೀನೇ ಸಮ ಇಲ್ಲ, ಇಲ್ಲಿ ನಮ್ಗೆ ಹೇಳಕ್ ಬರ್ತಾವನೆ.
ಹೌದಲ್ವಾ? ಇಷ್ಟ್ ದಿವ್ಸ ಗಂಟ ಮಾತ್ರ ಅವನು ಕೆಳಗಿದ್ದ, ನಾನ್ ಮೇಲಿದ್ದೆ. ಈಗ ಅವ್ನ್ ಮೇಕ್ ಹೋದ, ನಾನ್ ಕೆಳಗ್ ಬಂದ್ನಾ
ಏನ ನೀನ್ ಈಗ್ಲಿಂದಲ್ಲ ಆಗ್ಲಿಂದ ನಂಗ್ ಕಾಲ್ ಕೆಳಗೆ ಇದೆ ನಿನ್ಕಂದ್ ಬಾರಲ್ಲ, ಮೇಲ್ಕ ಹೇಳ್ಕೊತಿದ್ದಿಲ್ಲ ಅಷ್ಟಕ್ಕಂತೆ.
ಅಲ್ವಾ? ಅಯ್ಯೋ ಶಿವ ಅಲ್ವಾ? ಆಯ್ತು ಬಾ, ನಾನು ನಾಳೆ ಕೆಚನಹಳ್ಳಿಗೆ ಬರ್ತೀನಿ ರಾಜಣ್ಣ ತಾತನ್ ಮಾತಾಡ್ಸಕ್ಕೆ.
ಲೋ ಬಾರ, ನಿನ್ನಾರ ಬೇಡ ಅಂದ್ರು.
ನಿನ್ ಪಾದ ತೊಳಿತೀನಿ.
ನಾನ್ ನಾನ್ ಅಷ್ಟೊಂದ್ ಕುಲ್ಗೆಟ್ಟಿದ ಕಣಪ್ಪ, ನಿಮ್ಮಂತವ್ರೆಲ್ಲ ಪದ ತೊಳಸ್ಕೊಳಕ್
ಅಲ್ಲ ಕಣೋ, ನಿನ್ ಕೈಲಿ ಪಾದ ತೊಳಿಸ್, ನಿನ್ ಕೈಲಿ ಪಾದ ತೊಳಿತೀನಿ ಬಾರೋ.
ಬೇಡ ಕಣಪ್ಪ, ಆ ಕರ್ಮ ಸುತ್ಕೊಬಿಡ್ತದ ನನ್ಗೆ ನಿಂತ ಕರ್ಮ ಹೋಗುತ್ತೆ,
ಆಯ್ತು, ಬ್ಯಾ ಅಷ್ಟೊಂದ್ ಕುಲ್ಗೆಟ್ಟಿಲ್ಲ ಅಂದ್ರೆ ಆಯ್ತು, ನನ್ ಪಾದ ತೊಳಿ, ನನ್ ಪಾದ ತೊಳಿತೀಯಾ?
ಇನ್ನು ಬರ್ಬಾರ್ದು ಬರ್ತದಾಗ.
ನಿನ್ ಹೇಳ್ದಲ್ಲಪ್ಪ, ಈಗ ನೀನ್ ಅಷ್ಟು ಕುಲ್ಗೆಟ್ ಹೋಗಿಲ್ಲ ಅಂದ್ಮೇಲೆ ಈಗ ನಿನ್ಗಿನ್ ನಾನ್ ಮೇಲಿದ್ದೀನಿ ಅಂತ ಅರ್ಥ ತಾನೇ ಅಲ್ಗೆ? ನೀನ್ ನನ್ ಕೈಲಿ ತೊಳ್ಸ್ಕೊಳ್ಳಲ್ಲ ಅಂದ್ರೆ.
ಲೋ, ನೀನು ಇಲ್ಲಿ ಕೇಳಿಸ್ಕೋ, ನೀನ್ ಏನಾರೇ ಅನ್ಕೋ, ಏನಾರೇ ತಿಕ್ಕ ಕೇಸ್ಕೋ, ಏನಾರೇ ಮಾಡ್ಕೋ, ಅವೆಲ್ಲ ನನ್ಗೆ ಯಾಕಪ್ಪ?
ಹ್ಮ್. ಅದೇ ಯಾರ್ ಹೆಂಗಾರ ತಿಕ್ಕ ಕೇಸ್ಕೊಳ್ಳಿ, ನಿನಗೇನು, ನಿನ್ಗು ನಿಮ್ಮ ಅಪ್ಪಂಗು ನಿಮ್ಮ ಅವ್ವಂಗು ದುಡ್ಬೇಕು, ನಿಮ್ಮ ಅಕ್ಕೊಂದು ಇಸ್ಕೊಂಡ್ ತಿನ್ಬಿಡ್ತೀರ ಅಷ್ಟೇ.
ಹ್ಮ್, ದುಡ್ಡು ಬೇಕು ನಮ್ಗೆ, ನಿಂಗ್ ಕೊಟ್ಟಿಯಾ ಕೊಡೋದ ಮಾತಾಡು.
ಇಸ್ಕೊಂಡ್ ತಿನ್ನಿ ನೀವು, ಹದಿನೈದು ದುಡ್ಡಿಗೆ ಹೇಲ್ ತಿನ್ನೋ ಬಡ್ಡಿ ಅಂತ ಇಡೀ ಅಚ್ಚ ಊಟ್ನಳ್ಳಿಗೆ ಗೊತ್ತು ನೀವು
ಲೋ, ದುಡ್ಗೆ ಹೇಳ್ತೀನೋ ಬಿಡಿದ್ ಯಾರು ಅಂತ ಇಡೀ ದೇಶಕ್ಕೆ ಗೊತ್ತು, ನಿಮ್ ಊರವ್ರಿಗೆ ಗೊತ್ತು, ಕೇಳೋಗು ಹೇಳ್ತಾರೆ.
ಅಲ್ವಾ?
ಇಲ್ಲ ನನ್ನ ಹತ್ರ.
ಅಲ್ವಾ? ಅದಕ್ಕೆ ಅಲ್ವಾ ನಮ್ಮೂರವ್ರ ತಾವ್ ಹತ್ತು ಲಕ್ಷ ರೂಪಾಯಿ ಕಿತ್ಕೊಬಿಟ್ಟು ಎರಡನೇ ಅವಳನ್ನ ಬೋಡಿಸ್ಬಿಟ್ಟು ನಿಮ್ ಬೊಗ್ಗಳ್ಳಿ ಅವ್ನ್ಗೆ ಹೇಳ್ಬಿಟ್ಟು ತಲೆ ಹಿಡ್ದಿದ್ದು ನಿನ್ ತಂಗಿ ನಿಮ್ಮ ಅಕ್ಕನ ಇವನ್ಗೆ ಅವ್ನ ಯಾರೋ ಇದ್ರ ಹಳ್ಳಿ ಮೈಸೂರವ್ನ್ಗೆ.
ಹ್ಮ್ ಹ್ಞೂ ಆಯ್ತು ಹೋಗೋ, ಏನಾರ ಅನ್ಕೋಗೋ. ಏ ಮೊದ್ಲು ನಿನ್ನ ಹೆಂಡ್ತಿ ನೋಡೋಗು, ಎಷ್ಟಂತ ತಲೆ ಹಿಡಿತದವಳೆ, ನನ್ನ ಬಂದ್ ಬಗಳ್ಬೇಡ ನೀನ್ ಇಲ್ಲಿ.
ಆ ಹೆಣ್ಣನ್ ತಲೆ ಹಿಡಿದ್ರಲ್ಲ ಬಡ್ಡಿ ದುಡ್ಡನಾಸೆಗೆ, ನಮ್ಮನ್ ಹತ್ತು ಲಕ್ಷ ಒಯ್ದಿದೆ ಮದ್ವೆ ಖರ್ಚು ಮಾಡ್ರೆ ದುಡ್ಡು ಹೋಯ್ತದೆ ಅಂತ.
ಹ್ಞೂ
ಆ ಬುಕಳ್ಳಿ ಅವನು ಎಷ್ಟು ಇಸ್ಕೊಂಡಿದ್ದ ಅವ್ರದ್ದು ಕಮಿಷನ್ ಕೇಳು.
ಹೋಗ್ ಕೇಳಲ್ಲ, ನನ್ನೆಲ್ಲ ಕೇಳ್ತದ ಇಲ್ಲಿ.
ಹಾ, ನಾನೇನ್ ಕೇಳ್ತಾ ಕೇಳೋದು.
ಆ ಅಮ್ಮ ಒಂದು ಯಾರೊಬ್ರು ಇಂಜಿನಿಯರ್ ಕುಶಾಲನಗರದವ್ರು ಕರ್ಕೊಂಡ್ ಬಂದಿದಾಗ ಅಮ್ಮ ಒಂದ್ ಮಾತಂತು ನನಗೆ ಫಸ್ಟೇಯ, ಇವ್ರ ಸವಾಸಕ್ ಹೋಗ್ಬೇಡಿ ವೇದಮೂರ್ತಿ ಅವ್ರೆ, ನೀವ್ ಅವ್ರಿಗೆ ಹೆಣ್ಣು ತೋರ್ಸ್ಬೇಡಿ, ಮದ್ವೆನೂ ಮಾಡಿಸ್ಬೇಡಿ, ಬಿಟ್ಬಿಡಿ ಅಂತ.
ಹಾ
ನಾವು ನಮ್ಮ ಅಮ್ಮನ್ ಮಾತ್ ಕೇಳ್ಕೊಂಡ್ ಬಂದ್ವಲ್ಲ, ನಾವ್ ಹೊಡ್ಕೋಬೇಕು ಚಪ್ಲಿ ತಗೊಂಡು
ಹಾ ಹೊಡ್ಕೊ ಹೊಡ್ಕೊಂಡ್ ಸುಮ್ನೆ ಹೋಗಿ ಇಲ್ಲೇ ಕೇಳ್ತದಿ.
ಅಲ್ವಾ?
ಹಾ
ಅದ್ನೇ ಹೇಳ್ತಾ ಇರೋದು, ಕರೆಕ್ಟ್ ಆಗಿ ಹೇಳ್ದೆ ನೋಡಿ ಈಗ.
ಹಾ ಮತ್ತೆ ಸರಿ ತಾನೆ?
ಹ್ಮ್ ಸರಿ,
ಈಗ ಅದೇನು ಫೈನಲ್ ಹೇಳ್ಬಿಟ್ಟು ನಾನು ಕಟ್ ಮಾಡ್ತೀನಿ, ಏನಾರು ಹೇಳೋದಿದ್ರೆ ಹೇಳು, ನಾನು ಕಟ್ ಮಾಡ್ತೀನಿ.
ಏನೈತಿ ಹೇಳಕ್ ನೀನ್ ಶಾರ್ಟ್ ಆಯ್ತಾ ನಿನ್ನ ಹತ್ರ ಹೇಳಕ್ಕೆ?
ಹಾ ಸರಿ ಬಿಡು, ಒಳ್ಳೇದಾಲಿ.
ನಮ್ಮನಕ್ಕೆ ತಿರ್ಕೆ ದೌಲತ್ ಬೇವರ್ಸಿ ನನ್ನ ಮಗ ನೀನು.
ಲೋ ನಾನ್ ಬೇವರ್ಸ, ನೀನ್ ಡಬಲ್ ಬೇವರ್ಸಿಗೆ ಅಂತ ಇಡ್ಲಲ್ಲ ಫೋನ ನನ್ನ ಹತ್ರ ಬಂದು.
ಹಾ, ಇಬ್ಬಿಬ್ರು ಇಬ್ಬಿಬ್ರು ಮದ್ವೆ ಮಾಡ್ಕೊಂಡು ನಿಮ್ಮ ಅಪ್ಪ ದೊಡ್ಡ ಚೂತ್ಯ.
ಲೋ ನಮ್ಮ ಚೂತ್ಯಾರ ನಿನ್ ಹೆಂಡತಿ ಎಷ್ಟೋ ಅಂತ ಕೇಸ್ಕೊತದಳು, ಹೋಗಲ್ಲ ಕೇಳಲ್ಲ.
ಬಾ ಬಾ ತೋರ್ಸ್ ತೋರ್ಸ್ತೀನಿ ಬಾ, ಎಷ್ಟ್ ಜನ ಕೇಸ್ಕದವಳೆ ಅಂತ.
ಇಲ್ಲಿ ಲೌಡ ಇಲ್ಲಿ ನನ್ನ ಹತ್ರ ಬಂದು ಬಗಡ ನಮ್ಮನೇಲಿ ತಿಗಾ ಮಚ್ಕ ಇಡ್ಲಾ ಫೋನ ಲೌಡೆ.
ಬಾರೋ ತೋರ್ಸ್ತೀನಿ, ಎಷ್ಟ್ ಜನ ಕೇಸ್ಕದವಳೆ ಅಂತ ತೋರ್ಸ್ತೀನಿ ಬಾರೋ. ಬಾರೋ ತೋರ್ಸ್.